ನನ್ನ ಹೆಸರು ಸಿದ್ದರಾಮೇಶ್ವರ್ ಗಡೇದ್, ಪೊಲೀಸ್ ಇನ್ಸ್ಪೆಕ್ಟರ್, ಗದಗ ಗ್ರಾಮೀಣ ಪೊಲೀಸ್ ಸ್ಟೇಷನ್. ಈ ದಿನ ನಾನು ರಾತ್ರಿ ರೌಂಡ್ಸ್ ಕರ್ತವ್ಯದಲ್ಲಿದ್ದೀನಿ. ಪೊಲೀಸರು ರಾತ್ರಿ ರೌಂಡ್ಸ್ ಕರ್ತವ್ಯದಲ್ಲಿ ಆ್ಯಸ್ ಎ ಅಧಿಕಾರಿಯಾಗಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನಾವು ಏನು ಮಾಡ್ತೀವಿ ಅಂದರೆ, ಹತ್ತುವರೆ ಗಂಟೆಗೆ ಎಲ್ಲ ಅಂಗಡಿ ಬ- ಮುಗ್ಗಟ್ಟುಗಳನ್ನು ಮತ್ತು ವ್ಯಾಪಾರ ಮಳಿಗೆಗಳನ್ನು ಕ್ಲೋಸ್ ಮಾಡಿಸ್ತೀವಿ. ಆ ಬೆಳಿಗ್ಗೆ ಎಲ್ಲವನ್ನು ಕ್ಲೋಸ್ ಮಾಡಿಸಿ ನಂತರ ನಮ್ಮ ಬೀಟ್ ಸಿಬ್ಬಂದಿಗಳು ತಮ್ಮ ತಮ್ಮ ಬೀಟಲ್ಲಿ ಅವ್ರ ಕರ್ತವ್ಯವನ್ನು ಮಾಡ್ತಿದ್ದಾರಾ ಇಲ್ಲ ಅಂತ ಅವ್ರನ್ನ ಕೂಡ ಚೆಕ್ ಮಾಡ್ತೀವಿ. ಜೊತೆ ಜೊತೆಗೆ ನಾವು ಈ ಬಾ ಎ ಟಿ ಎಮ್ಗಳನ್ನು, ಬ್ಯಾಂಕ್ಗಳನ್ನು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಗಳನ್ನು ಮತ್ತು ಆ, ಬೀಗ ಹಾಕಿದ ಮನೆಗಳನ್ನು ಕೂಡ ಚೆಕ್ ಮಾಡ್ತೀವಿ. ಮತ್ತು ಈ ಮುಂಚೆ ನಮ್ಮ ಆ, ಒಂದು ಠಾಣೆಯಲ್ಲಿ ಕಳ್ಳತನ ಮಾಡಿದಂಥ ಎಮ್ ಒ ಬಿಗಳಂತ ಏನು ಕರಿತೀವಿ ನಾವು, ಅಂದರೆ ಮಾಜಿ ಕಳ್ಳತನ ಮಾಡಿದಂಥವ್ರು, ಅಂಥವ್ರನ್ನು ಕೂಡ ಅವ್ರ ಮನೆಯಲ್ಲಿ ಇದ್ದಾರೆ ಇಲ್ಲ ಅಂತೇಳಿ ಅವ್ರನ್ನ ಮನೆಗೆ ಹೋಗಿ ಎಲ್ಲ ಕಡೆ ತಿರುಗಾಡಿ ವಿಜಿಲನ್ನು ಹಾಕುತ್ತಾ ಆ, ಒಂದು ಸಾರ್ವಜನಿಕರಲ್ಲಿ ಸುರಕ್ಷತೆ ಮತ್ತು ಭದ್ರತೆಯ ದೃಷ್ಟಿಯನ್ನು ಅವರಲ್ಲಿ ಮನೆ ಮಾಡುವ ರೀತಿಯಲ್ಲಿ ನಾವು ರಾತ್ರಿ ರೌಂಡ್ಸ್ ಕರ್ತವ್ಯವನ್ನು ಮಾಡಿ ಯಾವುದೇ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳು ಕಳ್ಳತನ ಆಗದಂತೆ ನೋಡಿಕೊಳ್ಳುವಂಥ ಒಂದು ಪ್ರಮುಖ ಜವಾಬ್ದಾರಿಯನ್ನು ನಾವು ರಾತ್ರಿ ರೌಂಡ್ಸ್ ಕರ್ತವ್ಯದಲ್ಲಿ ಮಾಡ್ತಾ ಇದ್ದೀವಿ.